ಗೆಳೆಯರೇ ನಮಸ್ಕಾರ, ದೀಪಾವಳಿ ಹಬ್ಬದ ಶುಭಾಶಯಗಳು. ಇಲ್ಲೊಂದು ಹುಳ ನೋಡ್ತಾ ಇದ್ದೀನಿ, ವಿಚಿತ್ರವಾಗಿದೆ ಹುಳು ಇದು. ಈ ಹುಳು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಈ ಹುಳು ಹೆಸರನ್ನ. ನೋಡೋದಕ್ಕೆ ಎರೆಹುಳು ಥರನೇ ಇದೆ, ಆದರೆ ಎರೆಹುಳು ಥರ ಅಲ್ಲ. ಮುಂದೆ ತಲೆ ನೋಡಿದರೆ ಒಂಥರ ವಿಚಿತ್ರವಾಗಿದೆ.
ಪಪ್ಪ, ಅದು ರಕ್ತಕ್ಕೆ ಹೋಗಿದ್ದಿದ್ರೆ ಏನಾಗುತ್ತೆ?
ಇದೊಂದು ವಿಚಿತ್ರವಾದ ಹುಳು ಅಂತಲೇ ಹೇಳ್ಬೋದು. ಈ ರಕ್ತ ಇರುವ ಹುಳು ಜಿಗಣಿ ಅಂತ ಒಂದು ಪ್ರಭೇದ ಇದೆಯಲ್ಲ, ಅದಾದರೂ ಇರ್ಬೋದಾ?
ನಾನೇ ಫಸ್ಟ್ ಕಂಡಿಡ್ಬಿಟ್ಟೆ.
ಎರೆಹುಳುನೋ ಜಿಗಣಿನೋ ಗಾಣದ ಹುಳುನೋ ಯಾವುದಂತ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಗೊತ್ತಾದರೆ, ನಿಮಗೆ ನೋಡಿದರೆ ಎಲ್ಲಾದರೂ ಈ ಹುಳುವಿನ ಹೆಸರನ್ನು ಕಾಮೆಂಟ್ ಮಾಡಿ.
ಬಸವಣ್ಣ.
ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಯಾಕಪ್ಪ?
ಈ ವಿಚಿತ್ರವಾದ ಹುಳುವಿನ ಹೆಸರನ್ನು ತಪ್ಪದೇ ಕಾಮೆಂಟ್ ಮಾಡಲೇಬೇಕು. ಇದು ಎರೆಹುಳುನೋ ಅಂತ ಅನ್ನೋಕ್ಕಾಗಲ್ಲ, ಮತ್ತು ಜಿಗಣಿನೋ ಅಂತಲೇ ಹೇಳೋಕ್ಕಾಗಲ್ಲ, ಇದು ಹಾವಿನ ಮರಿ ಅಂತ ಅನ್ನೋಕ್ಕೂ ಸಹ ಅನ್ನೋದಕ್ಕಾಗಲ್ಲ.
ಏನ್ ನೋಡ್ತಿದ್ದೀಯ ಅದ್ರಾಗೆ?
ಇದು ಒಂಥರ ಸ್ಮೂತಾಗಿ ಸಾಫ್ಟಾಗಿದೆ, ಹಾಗೆ ತೆಳುವಾಗಿದೆ. ನೋಡಿ, ಕಾಮೆಂಟ್ ಮಾಡಿ.
ಉಲ್ಟಾ ಮಲಗ್ತದೀಯಾ?
ನನಗಂತೂ ಇದು ಯಾವ ಹುಳು ಅಂತ ಗೊತ್ತಾಗ್ತಿಲ್ಲ, ಒಂಥರ ವಿಚಿತ್ರವಾಗಿದೆ.
ಹಾ.
ಇದರ ಒಂದು ತಲೆ ತಲೆ ದೇಹವಂತೂ ವಿಚಿತ್ರವಾಗಿದೆ. ತಪ್ಪದೆ ಕಾಮೆಂಟ್ ಮಾಡಿ ಇದನ್ನು.